Hello friends, welcome back to Bullet Fairu channel. ನಾನು ನಿಮ್ಗೆ ಇವತ್ತು ನಾಲ್ಕು ಬೆಡ್ರೂಮ್ ಹೊಂದಿರುವಂತಹ ಡ್ಯೂಪ್ಲೆಕ್ಸ್ ಮನೆಯನ್ನು ತೋರ್ಸ್ಕೊಂಬಂದಿದ್ದೀನಿ. ಟೋಟಲ್ ನಾಲ್ಕು ಬೆಡ್ರೂಮ್ಗಳು ಬರುತ್ತೆ. ಈ ಮನೆ ಬರೋದು Banashankari six stage ninth block. ಇದು ನಾರ್ತ್ ಗೇಟು, ನಾರ್ತ್ ಮೇನ್ ಡೋರ್ಗಳು ಹೊಂದಿರುವಂತಹ ಮನೆಯಾಗಿರುತ್ತೆ. ಇದು four B H K duplex ಮನೆ, B D A twenty by thirty. ಮನೆ ಅಪೋಸಿಟ್ ನಮಗೆ ಥರ್ಟಿ ಫೀಟು ವೈಡ್ ಆ್ಯಂಗಲ್ ರಸ್ತೆ ಸಿಗುತ್ತೆ, ಟಾರಲ್ಲಿ ಮಾಡಿರುವಂಥದ್ದು. ಫ್ರಂಟ್ ಎಲಿವೇಷನ್ ಲೈಕ್ ಈ ಥರ ಕೊಟ್ಟಿದ್ದಾರೆ. ನೀಟಾಗಿ ಒಂದೊಂದಾಗಿ ಒಳಗಡೆ ಹೋಗಿ ನಿಮಗೆ ಎಕ್ಸ್ಪ್ಲೇನ್ ಮಾಡಿ ಹೇಳ್ತೀನಿ. ಜಸ್ಟ್ ರಸ್ತೆನ ನೋಡ್ಕೊಳ್ಳಿ ಹೇಗಿದೆ ಅಂತ. ಇದು ನಾರ್ತ್ ಫೇಸ್ ಮೇನ್ ಡೋರ್ ಬರುವಂತಹ ಅಂದರೆ ಗೇಟು ಕೊಟ್ಟಿದ್ದಾರೆ. ಇದು M S laser cutting high gauge ಮೆಟಲಲ್ಲಿ ಮಾಡಿರುವಂತಹ ಗೇಟ್ ಆಗಿರುತ್ತೆ. ಒಳಗಡೆ ಎಂಟ್ರಿ ಆಗ್ತಾ ಇದ್ದಾಗೆ ceramic tiles one by one ಕೊಟ್ಟಿದ್ದಾರೆ ಫ್ಲೋರಿಂಗು. ಇಲ್ಲಿ ನಮಗೆ Borwell, sump, Kaveri ಪ್ರಾವಿಷನು ಹಾಗೆ ಗ್ಯಾಸ್ ಪ್ರಾವಿಷನ್ನ ಮಾಡಿಕೊಟ್ಟಿದ್ದಾರೆ. ವಿಶಾಲವಾಗಿ ಈಸಿಯಾಗಿ ಎರಡು ಕಾರು ಎಕ್ಸ್ ಯು ವಿ ಎರಡು ಕಾರ್ ನಿಲ್ಸ್ಕೊಂಡು ಟೂ ವೀಲರ್ಗಳು ನಿಲ್ಲಿಸ್ಕೋಬೋದು. ಪಿಲ್ಲರ್ ಕನ್ಸ್ಟ್ರಕ್ಷನ್ ಬಿಲ್ಡಿಂಗ್ ಇದು. ಎಲೆಕ್ಟ್ರಿಕ್ ಮೀಟರ್ ನಿಮಗೆ ಅಲ್ಲಿ ಕೊಟ್ಟಿದ್ದಾರೆ. ಅಲ್ಲಲ್ಲಿ ನೀವು ಚಾರ್ಜಿಂಗ್ ಎಲೆಕ್ಟ್ರಿಕ್ ಸರ್ಕ್ಯೂಟ್ಗಳು ನೋಡ್ತಾ ಇದ್ದೀರಾ. ಇನ್ ಕೇಸ್ ಫ್ಯೂಚರಲ್ಲಿ ಎಲೆಕ್ಟ್ರಿಕ್ ಕಾರು ಬೈಕ್ ತೊಗೊತೀನಂದರೆ ಚಾರ್ಜಿಂಗ್ ಮಾಡ್ಕೋಬೋದು. ವಾಲ್ ಕ್ಲ್ಯಾಂಡಿಂಗ್ ಬಂದು ನಿಮಗೆ ಸ್ಟ್ರಕ್ಚರ್ ವಾಲ್ ಪೇಂಟ್ನ ಕೊಟ್ಟಿದ್ದಾರೆ. ಇಲ್ಲಿ ನಮಗೆ ಎಮ್ ಎಸ್ ಗೇಟ್ ಕೊಟ್ಟಿದ್ದಾರೆ, ಅದು ಸೆಟ್ ಬ್ಯಾಕ್ ಆಗಿರುತ್ತೆ. ಇಲ್ಲಿ ಕಾಮನ್ ಟಾಯ್ಲೆಟ್ನ ಕೊಟ್ಟಿದ್ದಾರೆ. ಈ ಮನೆಗೆ ವಿಶೇಷವಾಗಿ ಪ್ರತಿಯೊಂದು ಮೇನ್ ಡೋರ್ ಆ್ಯಂಡ್ ಮೇನ್ ವಾಸ್ಕಲ್ ಏನಿದೆಯಲ್ಲ ಪ್ರತಿಯೊಂದಕ್ಕೂ ಟೀ ಕುಡ್ನ ಯೂಸ್ ಮಾಡಿರುವಂಥದ್ದು. ಇಲ್ಲೇ ನಮಗೆ ಗ್ಯಾಸ್ ಪ್ರಾವಿಷನ್ ಎರಡು ಸಿಲಿಂಡರ್ಗಳು ಇಟ್ಕೋಬೋದು. ಇದು ಸೆಟ್ ಬ್ಯಾಕು ನೋಡಿದ್ದೀರಾ ಅಂದ್ಕೊಂಡಿದ್ದೀನಿ. ಈ ಸೆಟ್ ಬ್ಯಾಕ್ ಡೋರಿಂದ ನಿಂತ್ಕೊಂಡು ನಾವು ಪಾರ್ಕಿಂಗ್ ಈ ಥರ ಒಂದು ಲುಕ್ ಕಾಣಿಸುತ್ತೆ ನೋಡಿ. ವಿಶಾಲವಾಗಿದೆ, ಈಸಿಯಾಗಿ ಎರಡು ಕಾರ್ ನಿಲ್ಸ್ಕೊಂಡು ಟೂ ವೀಲರ್ಗಳನ್ನ ನಿಲ್ಲಿಸ್ಕೋಬೋದು, ಡೌಟೇ ಇಲ್ಲ. ಸಿಂಪಲಾಗಿ P O P false ceiling attach ಲೈಟ್ನ ಕೊಟ್ಟಿರುವಂಥದ್ದು. ಇಲ್ಲಿ ಒಂದು ಕಾಮನ್ ಟಾಯ್ಲೆಟ್ನ ಕೊಟ್ಟಿದ್ದಾರೆ, two by four vitrified tiles, ವೆಂಟಿಲೇಷನ್ಗೆ ಒಂದು ವಿಂಡೋ, ಡೋರು ವಿನಿಯರ್ ಲ್ಯಾಮಿನೇಷನ್ ಶೀಟಲ್ಲಿ ಕೊಟ್ಟಿರುವಂಥದ್ದು, ಟೀ ಕುಡ್ ವಾಸ್ಕಲ್. ಇಷ್ಟು ಗ್ರೌಂಡ್ ಫ್ಲೋರಲ್ಲಿ ಇರುವಂಥದ್ದು ಗೆಳೆಯರೆ. ಈಗ ಮೇಲ್ಗಡೆ ಅಂದರೆ ಫಸ್ಟ್ ಫ್ಲೋರ್ಗೆ ಮೂವ್ ಆಗೋಣ. ಅದಕ್ಕಿಂತ ಮುಂಚೆ ನಮಗೆ ನಾಲ್ಕು ಅಡಿ ವೈಡಾಗಿ ಸ್ಟೇರ್ ಕೇಸ್ನ ಕೊಟ್ಟಿದ್ದಾರೆ. ಲಪೋತ್ರ ಆ್ಯಂಟಿ ಗ್ರಾನೈಟ್ ಸ್ಕ್ಯಾ ಸ್ಕಿಡಿಂಗ್ ಆ್ಯಂಟಿ ಸ್ಕಿಡ್ ಕೊಟ್ಟಿರುವಂಥದ್ದು. ಇದು S S three nought four ಜಿಂದಲ್ದು ಸ್ಕ್ವೇರ್ ಟೈಪಲ್ಲಿ ಕೊಟ್ಟಿದ್ದಾರೆ.
ಇಲ್ಲಿ ವಾಲ್ ಕ್ಲ್ಯಾಂಡಿಂಗ್ ನಮಗೆ two by four vitrified tiles and border ಬ್ಲಾಕ್ನ ಕೊಟ್ಟಿರುವಂಥದ್ದು. ಮನೆಯಿಂದ ಹೊರಗಡೆ ಆಚೆ ನಮಗೆ ಲುಕ್ ಈ ಥರ ಕಾಣಿಸುತ್ತೆ. ನೀವು ಈ ಮನೆ ಒಂದು ನೋಡೋಕ್ಕೆ ಬಂದರೆ ನಿಮಗೆ ಐದರಿಂದ ಆರು ಆಪ್ಷನ್ಗಳು ಈ ಸರೌಂಡಿಂಗಲ್ಲಿ ಸಿಗುತ್ತೆ. ನೋಡ್ತಿದ್ದೀರಾ, ವಿಶಾಲವಾಗಿ ವೈಡ್ ಆ್ಯಂಗಲಲ್ಲಿ ಸ್ಟೇರ್ಕೇಸ್ನ ಮಾಡಿಕೊಟ್ಟಿದ್ದಾರೆ. ಫುಲ್ ವಾಲ್ ಕ್ಲ್ಯಾಂಡಿಂಗ್ ಏನಿದಿಲ್ಲ, ಟೂ ಬೈ ಫೋರ್ ವೆಟ್ರಿಫೈಡ್ ಟೈಲ್ಸ್ನ ಕೊಟ್ಟಿರುವಂಥದ್ದು. ಮೇಲ್ಗಡೆ ಹೋಗೋಣ. ಮೇಲ್ಗಡೆಯಿಂದ ನಿಮಗೆ ಟರ್ನ್ ಆಗಿ ಈ ಕಡೆ ತೋರಿಸ್ಕೊಡ್ತೀನಿ, ಆವಾಗ ಒಂದು ಫಿಗರ್ ಬರುತ್ತೆ. ಅಲ್ಲಿ ನಮಗೆ C C T V camera ಕ್ಯಾಮ್ರಕ್ಕೆಲ್ಲ provision ಮಾಡಿಕೊಟ್ಟಿದ್ದಾರೆ. ಮೇಲ್ಗಡೆಯಿಂದ ಕೆಳಗಡೆ ನಮಗೆ ಲುಕ್ ಈ ಥರ ಇದೆ. P V C false ceiling. ರಸ್ತೆ ಮಾತ್ರ ವಿಶಾಲವಾಗಿದೆ. ಯಾರೆಲ್ಲ ರಸ್ತೆ ಚಿಕ್ಕದಿದೆ ದೊಡ್ಡದು ಬೇಕು ಅಂತಾರೋ ಅಂಥರಿಗೋಸ್ಕರ ಈ ಮನೆ ಆಗಿರುತ್ತೆ. ಬನ್ನಿ ಒಳಗಡೆ ಹೋಗೋಣ. ಇದು ನಮಗೆ ನಾರ್ತ್ ಫೇಸ್ ಡೋರ್ ಆಗಿರುತ್ತೆ. ಟೀ ಕುಡ್ಡಲ್ಲಿ ಮಾಡಿ ಕೊಟ್ಟಿರುವಂಥದ್ದು ಸಿಂಪಲ್ ಆಗಿದೆ. ಹ್ಯಾಂಡ್ ಮೇಡ್ ಡೋರ್ ಅಂತ ಹೇಳಿದ್ದಾರೆ, ಸಕ್ಕತ್ತಾಗಿದೆ. ಓಕೆ, ಇದು ಹಾಲು. ಹಾಲಲ್ಲಿ ಫ್ಲೋರಿಂಗ್ ಬಂದು ನಮಗೆ ಗ್ರಾನೈಟ್ ಕೊಟ್ಟಿದ್ದಾರೆ. ಆಪೋಸಿಟ್ ಟಿ ವಿ ಕ್ಯಾಬಿನೆಟು, ಮೇಲ್ಗಡೆ ನ್ಯಾಚುರಲ್ ವುಡನ್ ಫಿನಿಶಿಂಗ್ ಬಂದಿರುವಂತಹ ವುಡ್ ವರ್ಕ್ ಫಾಲ್ ಸೀಲಿಂಗ್ ಕೊಟ್ಟಿದ್ದಾರೆ. ಪ್ರೊಫೈಲ್ ಲೈಟ್ ಅಟ್ಯಾಚ್ಮೆಂಟು ಎಲ್ಲ ವುಡನ್ ವರ್ಕಲ್ಲಿ ಮಾಡಿರುವಂತಹ ಫಾಲ್ ಸೀಲಿಂಗು. ಲುಕ್ಕು ಎಕ್ಸ್ಟ್ರಾಡಿನರಿ ಕಾಣಿಸ್ತಾ ಇದೆ. ಇದು ಒಂದು ಹಾಲಲ್ಲಿ ಇರುವಂತಹ ಲುಕ್ ಗೆಳೆಯರೆ. ಹ್ಞೂ ಮೇನ್ ಡೋರು ಆಪೋಸಿಟ್ ನಮಗೆ ಇಲ್ಲಿ ಸೋಫಾ ಸೆಟ್ನ ಹಾಕ್ಕೋಬೋದು. ಎಲ್ ಶೇಪಲ್ಲಿ ಸೋಫಾ ಸೆಟ್ ಹಾಕ್ಕೊಂಡು ಟಿ ವಿನ ಈ ಕಡೆ ವಾಚ್ ಮಾಡ್ಬೋದು. ಟಿ ವಿ ಕ್ಯಾಬಿನೆಟ್ ಆಲ್ಸೋ ಸಕ್ಕತ್ತಾಗಿ ಫಿನಿಶಿಂಗ್ ಮಾಡಿ ಕೊಟ್ಟಿದ್ದಾರೆ. ವಿಂಡೋ ಬಗ್ಗೆ ಮಾತಾಡಬೇಕಂದ್ರೆ ಫೋರ್ ಬೈ ಫೋರ್ ಕೊಟ್ಟಿದ್ದಾರೆ. ಬಿಗ್ ವಿಂಡೋ, ವೆಂಟಿಲೇಷನ್ ತುಂಬ ಚೆನ್ನಾಗಿ ಒಳಗಡೆ ಎಂಟ್ರಿ ಆಗುತ್ತೆ. ಈ ಟಿ ವಿ ಕ್ಯಾಬಿನೆಟ್ ಅಪೋಸಿಟಿಂದ ನಿಮಗೆ ಒಂದು ಈ ಮನೆಯ ಲುಕ್ ಈ ಥರ ಕಾಣಿಸುತ್ತೆ. ಮತ್ತು ಇಲ್ಲಿ ನಮಗೆ ಸ್ಟೇರ್ಕೇಸ್ ಕೆಳಗಡೆ ಯು ಪಿ ಎಸ್ ಪಾಯಿಂಟು ಅಥವಾ ಸ್ಟೋರೇಜು ಐಟಮ್ಗಳೇನಾದರೂ ಎಕ್ಸ್ಟ್ರಾ ಇದ್ದರೆ ಇಟ್ಕೋಬಹುದು. ಮೇಲ್ಗಡೆ ಹೋಗೋದಕ್ಕೆ ಇದು ಹಾಲಲ್ಲಿ ಇರುವಂತಹ ಲುಕ್ ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈಗ kitchen ರೂಮ್ಗೆ ಎಂಟ್ರಿ ಆಗೋಣ. ಅದಕ್ಕಿಂತ ಮುಂಚೆ ನಮಗೆ ಇಲ್ಲಿ ವುಡ್ ವರ್ಕಲ್ಲಿ ಮಾಡಿರುವಂತಹ ಆರ್ಚ್ ಸಿಗ್ತಾ ಇದೆ. ಅದಕ್ಕೆ ಹ್ಯಾಚಿಂಗ್ ಗ್ಲಾಸ್ ಪೇಂಟೆಡ್ ಜಾಬ್ ಸಿಗ್ತಾ ಇರುವಂಥದ್ದು. ಇದು ಅಡುಗೆ ಮನೆ. ಈ ಅಡುಗೆ ಮನೆ ಎಲ್ ಶೇಪ್ ಸ್ಲ್ಯಾಬಲ್ಲಿ ಕೊಟ್ಟಿದ್ದಾರೆ. ಓವರ್ ಹೆಡ್ ವಾರ್ಡ್ರೋಬರ್ ಕೊಟ್ಟಿದ್ದಾರೆ. ಎಲ್ಲ ಅಕ್ರಾಲಿಕ್ ಲ್ಯಾಮಿನೇಷನ್ ಶೀಟಲ್ಲಿ ಮಾಡಿರುವಂಥದ್ದು. ಎಲ್ಲ ಸಾಫ್ಟ್ ಕ್ಲೋಸರ್ಸ್ ಡ್ರಾಯರ್ ಆಗಿರುತ್ತೆ. ಈ ಕಡೆ ಕರ್ವ್ ಮಾಡಿದರೆ ನಿಮಗೆ dining hall ಏರಿಯಾ ಸಿಗ್ತಾ ಇದೆ. ಪೂಜಾ ರೂಮಲ್ಲಿ ಸಿಗುತ್ತೆ. ಮೇಲ್ಗಡೆ P O P fall ceiling ಈ ಥರ ಇದೆ. ಈಗ ನಾನು ನಿಮಗೆ dining hall ಏರಿಯಾ ತೋರಿಸಿದ್ದೀನಿ. ಅಲ್ಲಿದ್ದ ಈ ಪೂಜಾ ರೂಮನ್ನ ತೋರಿಸ್ಕೊಡ್ತೀನಿ. ಪೂಜಾ ರೂಮಲ್ಲಿ ಒಬ್ಬರು ಫ್ರೀಯಾಗಿ ಕೂತ್ಕೊಂಡು ಪೂಜೆನ ಮಾಡ್ಬೋದು.
Full pure white two by four vitrified tiles ಕೊಟ್ಟಿದ್ದಾರೆ. ಕೆಳಗಡೆ ಏನಾದರೂ ಮೆಟೀರಿಯಲ್ ಅಂದರೆ ಐಟಮ್ ಪೂಜೆ ಸಾಮಾನುಗಳು ಇಟ್ಕೊಳ್ಳೋದಕ್ಕೆ ಕೊಟ್ಟಿದ್ದಾರೆ ಸ್ಪೇಸ್. ಓಕೆ, ಈಗ ನಾನು ಈ dining hall ಏರಿಯಾದಿಂದ ಅಡುಗೆ ಮನೆನ ತೋರಿಸ್ತಾ ಇದ್ದೀನಿ. ವೆಂಟಿಲೇಷನ್ ನೋಡಿ, ಬೆಳಕು ಹೇಗೆ ಬರ್ತಾ ಇದೆ ಒಳಗಡೆ. ಇಲ್ಲಿ ನಮಗೆ ಫ್ರಿಡ್ಜ್ ಪಾಯಿಂಟ್ ಕೊಟ್ಟಿರುವಂಥದ್ದು. ನಿಮ್ಮ ಮನೇಲಿ ಎಷ್ಟೇ ದೊಡ್ಡ ಫ್ರಿಡ್ಜ್ ಇದ್ದರೂ ಈಸಿಯಾಗಿ ಇಟ್ಕೋಬೋದು. ಬಿಗ್ ವಿಂಡೋ ಬರುತ್ತೆ. L shape slab, liquid item ಚೆಲ್ಲಬಾರ್ದು ಅಂತ ಹೇಳಿ ಬಾರ್ಡರ್ನ ಕೊಟ್ಟಿದ್ದಾರೆ. ಅಲ್ಲಿ ನಮಗೆ ಚಿಮ್ನಿ ಪಾಯಿಂಟು, ಇಲ್ಲಿ gas point, Aquaguard point, ಮೇಲ್ಗಡೆ ಚಿಮ್ನಿ ಪಾಯಿಂಟ್ ನೋಡ್ತಾ ಇದ್ದೀರಾ, ಹೋಲೆಲ್ಲ ಓಪನ್ ಇದೆ, ಕನೆಕ್ಷನ್ ಕೊಡ್ಬೋದು. ಈ kitchen ರೂಮ್ ಹಿಂದ್ಗಡೆ utility ಸಿಗುತ್ತೆ. utility ಬಂದು ಆ್ಯಂಟಿಸ್ಕಿಡ್ ಫ್ಲೋರಿಂಗ್ ಸಿಗುತ್ತೆ. Two by four vitrified tiles ಇಲ್ಲಿ ಸಿಗುತ್ತೆ. ಅಲ್ಲೇ ನಮಗೆ common toilet, ವಾಲ್ ಮೌಂಟು ಆಗಿರುವಂಥದ್ದು ಸಿಗುತ್ತೆ. ವೆಂಟಿಲೇಷನ್ ಲೈಕ್ ಈ ಥರ ಇದೆ. ಇದು ಫಸ್ಟ್ ಫ್ಲೋರಲ್ಲಿ ಇರುವಂತಹ ಒಂದು ಈ ಮನೆಯ ಲುಕ್ ಆಗಿರುತ್ತೆ. ಚೆನ್ನಾಗಿ ಕೊಟ್ಟಿದ್ದಾರೆ, ಕ್ವಾಲಿಟಿ ನೋ ಕಾಂಪ್ರಮೈಸ್. ಈಗ ಸೆಕೆಂಡ್ ಫ್ಲೋರ್ಗೆ ಅಂದರೆ ಬೆಡ್ರೂಮ್ ಇರೋ ಸ್ಥಳಕ್ಕೆ ಹೋಗೋಣ. ಅದಕ್ಕಿಂತ ಮುಂಚೆ ನಮಗೆ ವುಡನ್ ಪಿಲ್ಲರ್ ಸಿಗ್ತಾ ಇದೆ. ಸ್ಟೇರ್ ಕೇಸ್ ಬಂದು ಸೇಮ್ ಟಾಪ್ ಟು ಬಾಟಮ್ ನಮಗೆ ಗ್ರಾನೈಟ್ ಇರೋದು. ತ್ರೀ not four ಇಲ್ಲಿ ರೌಂಡ್ ಶೇಪಲ್ಲಿ ಕೊಟ್ಟಿದ್ದಾರೆ, ಕೆಳಗಡೆ ಸ್ಕ್ವೇರ್ ಶೇಪಲ್ಲಿ ಇತ್ತು. ಹ್ಞೂ ಯಾರೆಲ್ಲ ನನ್ನ ವೀಡಿಯೋಗಳು ನೋಡ್ತಾ ಇದ್ದೀರಾ, ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮನೆ ಯಾರು ತೊಗೋಬೇಕಂತ ಇದ್ದಾರೋ ಅವರಿಗೆ ಪ್ಲೀಸ್ ಈ ಚಾನಲ್ನ ಅಂದರೆ ಈ ವಿಡಿಯೋನ ಶೇರ್ ಮಾಡಿ. ಸೆಕೆಂಡ್ ಫ್ಲೋರಿಗೆ ಬಂದಿದ್ದೀವಿ. ಸೆಕೆಂಡ್ ಫ್ಲೋರಲ್ಲಿ ನಮಗೆ ಒಂದು ಮಾಸ್ಟರ್ ಬೆಡ್ರೂಮ್ ಬರುತ್ತೆ ಮತ್ತು children bedroom ಬರುತ್ತೆ. ನಾನು ನಿಮಗೆ ಫಸ್ಟು ಮಾಸ್ಟರ್ ಬೆಡ್ರೂಮ್ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಮೇಲ್ಗಡೆಯಿಂದ ಕೆಳಗಡೆ ಈ ಥರ ಇದೆ. ಓಕೆ ಗೆಳೆಯರೆ, ಬನ್ನಿ ಮಾಸ್ಟರ್ ಬೆಡ್ರೂಮ್ನ ತೋರಿಸ್ತೀನಿ. ಇದು ಮನೆಯ ಯಜಮಾನ ಯಾರು ಇರ್ತಾರೋ ಅವ್ರಿಗೋಸ್ಕರ ಮಾಡಿರುವಂತಹ ಕೊಠಡಿ ರೂಮು. ಕಿಂಗ್ ಸೈಜ್ ಕಾಟ್ ಕೊಟ್ಟಿದ್ದಾರೆ. ಹೈಡ್ರಾಲಿಕ್ ಲಿಫ್ಟು, ರೈಸ್ ಮಾಡಿದರೆ ಕೆಳಗಡೆ ಸ್ಟೋರೇಜ್ ಮಾಡ್ಕೋಬೋದು. ಬಿಗ್ ವಿಂಡೋ ಬರುತ್ತೆ, ಫೋರ್ ಬೈ ಸಿಕ್ಸ್. ಮೇಲ್ಗಡೆ ಮತ್ತೆ ವಿನಿಯರ್ ಲ್ಯಾಮಿನೇಷನ್ ಶೀಟಲ್ಲಿ ಮಾಡಿರುವಂತಹ ವುಡನ್ ವರ್ಕ್ ಸಿಗ್ತಾ ಇದೆ, ಫಾಲ್ ಸೀಲಿಂಗು. ಇಲ್ಲಿ ವಾರ್ಡ್ರೋಬರ್ಗಳು ನೋಡ್ತಾ ಇದ್ದೀರಾ, ಡ್ರಾಯರ್ಗಳು ನೋಡ್ತಾ ಇದ್ದೀರಾ, ಸ್ಲೈಡಿಂಗ್ ವಾರ್ಡ್ರೋಬರ್ಗಳು, ಓವರ್ ಹೆಡ್ ವಾರ್ಡ್ರೋಬರ್ಗಳು, ನೆಕ್ಸ್ಟ್ ಲೆವೆಲ್ ವರ್ಕು, ಡೌಟೇ ಇಲ್ಲ. ಡ್ರೆಸ್ಸಿಂಗ್ ಟೇಬಲ್ ಇದೆ. ಡ್ರೆಸ್ಸಿಂಗ್ ಟೇಬಲ್ ಹಿಂದ್ಗಡೆ ಕೂಡ ಸ್ಟೋರೇಜ್ ಇದೆ. ಇಲ್ಲಿ ನಮಗೆ ಟಿ ವಿ ಕ್ಯಾಬಿನೆಟ್ಟು ಮಾಡಿಕೊಟ್ಟಿದ್ದಾರೆ. ವಾಲ್ ಮೌಂಟ್ ಆಗಿರುತ್ತೆ, ಈಸಿಯಾಗಿ ಕಸ ಗುಡಿಸ್ಕೋಬೋದು. ಓಕೆ, ಮಾಸ್ಟರ್ ಬೆಡ್ರೂಮಲ್ಲಿ ಇರುವಂಥದ್ದು ಇಷ್ಟು. ಇಲ್ಲಿ ನಮಗೆ ಒಂದು ಅಟ್ಯಾಚ್ ಬಾತ್ರೂಮ್ನ ಕೊಟ್ಟಿದ್ದಾರೆ. ಸೇಮ್ ಆ್ಯಂಟಿಸ್ಕಿಡ್ ಟೈಲ್ಸ್ನ ಕೊಟ್ಟಿದ್ದಾರೆ. ಟೂ ಬೈ ಫೋರ್ ಬೆಡ್ ಟೈಲ್ಸ್ನ ಕೊಟ್ಟಿದ್ದಾರೆ. ಎಲ್ಲ ಜಾಗ್ವಾರ್ ಬೇಸಿಕ್ ಫಿಟ್ಟಿಂಗ್ ಬರುತ್ತೆ. ವಾಲ್ ಮೌಂಟ್ ಕಮೋಡ್ಗಳು ಬರುತ್ತೆ.
ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಇದು ಒಂದು ಮಾಸ್ಟರ್ ಬೆಡ್ರೂಮ್ನ ಚಿತ್ರಣ. ಈಗ ನನಗೆ ಚಿಲ್ಡ್ರನ್ ಬೆಡ್ರೂಮ್, ಮಕ್ಕಳ ಕೊಠಡಿ ತೋರಿಸ್ಕೊಡ್ತೀನಿ ಬನ್ನಿ. ಇದು ಮಕ್ಕಳ ರೂಮು. ಇಲ್ಲಿ ಕಾಟ್ ಕೊಟ್ಟಿಲ್ಲ. ಇದು ಎರಡನೇ ರೂಮು. ಇನ್ನು ಎರಡು ರೂಮ್ ಮೇಲ್ಗಡೆ ಇದೆ, ವಾಚ್ ಮಾಡಿ. ಅದು ಬೇರೆ ಥರ ಇದೆ, ಹೇಗೆ ಕೊಟ್ಟಿದ್ದಾರೆ ಅಂತ ತೋರಿಸ್ಕೊಡ್ತೀನಿ. P O P false ceiling, ಸ್ವಲ್ಪ ಬ್ಲೂ ಕಲರು ಮತ್ತು ವಾರ್ಮ್ ವೈಟ್ ಕೊಟ್ಟಿದ್ದಾರೆ ಲೈಟಿಂಗು. ಸ್ಲೈಡಿಂಗ್ ವಾರ್ಡ್ರೋಬರು. ಇದು ರಸ್ತೆ ಸೈಡ್ ಇರೋದ್ರಿಂದ ನಮಗೆ ವಿಂಡೋ ಬಿಗ್ ಬರುತ್ತೆ ಮತ್ತು ಒಂದು ಬಾಲ್ಕನಿ ಕೂಡ ಪ್ರಾವಿಷನ್ ಮಾಡಿದ್ದಾರೆ. ಇಲ್ಲಿ ಡಿಫ್ರೆಂಟ್ ಕಾನ್ಸೆಪ್ಟಲ್ಲಿ, ಅಂದರೆ ಒಳಗಡೆ ಹೋಗಿ ಒಳಗಡೆ ಹೋಗಬೇಕು ಬಾತ್ರೂಮಿಗೆ, ಆ ಥರ ಮಾಡಿಕೊಟ್ಟಿದ್ದಾರೆ. Nice different work. ಇಲ್ಲಿ ಬಾತ್ರೂಮ್ ಇರುವಂಥದ್ದು ನೋಡಿ. ಇದು ಒಂದು ಸ್ವಲ್ಪ ಸ್ಪೇಸ್ ಬಿಟ್ಟಿದ್ದಾರೆ, ಸಮ್ ಡಿಫ್ರೆಂಟ್ ಕಾನ್ಸೆಪ್ಟ್ ಇದು. ಆದ್ರೂ ನಮಗೆ ಚಿಲ್ಡ್ರನ್ ಬೆಡ್ರೂಮ್ ಹೆವಿ ಬಿಗ್ಗಾಗಿ ಸಿಗ್ತಾಯಿದೆ, ಡೌಟೇ ಇಲ್ಲ. ವೆಂಟಿಲೇಷನ್ ಸ್ಟೋರೇಜ್ ಇದೆ ಮತ್ತು ವೆಂಟಿಲೇಷನ್ ಇದೆ, ಸಖತ್ತಾಗಿ ಮಾಡಿದ್ದಾರೆ. ಇದು ಮಕ್ಕಳ ರೂಮು. ಇದೆಲ್ಲ ಏನಿದೆಯಲ್ಲ ಸ್ಟೋರೇಜ್, ಇದ್ರ ಮೇಲ್ಗಡೆ ಏನಾದರೂ ಬೇಡದಿರೋ ವಸ್ತುಗಳು ಹಾಕೋದಕ್ಕೆ ಮಾಡಿಕೊಟ್ಟಿದ್ದಾರೆ. ಹ್ಞೂ ಬಾಲ್ಕನಿ ಗ್ರಾನೈಟ್ ಕೊಟ್ಟಿದ್ದಾರೆ, ಆ್ಯಂಟಿಸ್ಕಿಡ್ಡು. ಇಲ್ಲಿ ಸುತ್ತಲೂ ನಮಗೆ two by four vitrified tiles. ಬಾತ್ರೂಮ್ನ ventilation ಈ ಕಡೆ P V C false ceiling. ಇಲ್ಲಿ ಟಫ್ ಅಂಡ್ ಗ್ಲಾಸ್ ಕೊಟ್ಟಿದ್ದಾರೆ, S S railings attachment. Full ಹೊರಗಡೆ ಬಂದರೆ ಗ್ರೀನರಿ ಚೆನ್ನಾಗಿದೆ, ಡೌಟೇ ಇಲ್ಲ. ಓಕೆ, ಮಕ್ಕಳ ರೂಮ್ ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಪ್ರತಿಯೊಂದು ವಿಂಡೋ, ಡೋರು, ವಾಸ್ಕಲ್ಲು ಟೀ ಕುಡ್ಡಲ್ಲಿ ಮಾಡಿಕೊಟ್ಟಿದ್ದಾರೆ. ಕ್ವಾಲಿಟಿ ಅಂದರೆ ಇದು ಚೆನ್ನಾಗಿ ಕೊಟ್ಟಿದ್ದಾರೆ. ಮರಗಳಲ್ಲಿ ಯಾವ ಥರದ್ದು ಭೇದ ಭಾವ ಮಾಡಿಲ್ಲ, ಎಲ್ಲದಕ್ಕೂ ಸೇಮ್ ಕೊಟ್ಟಿದ್ದಾರೆ, ಬಾತ್ರೂಮ್ಗಳಿಗಾಗಲಿ ಮೇಲ್ಗಡೆ ರೂಮ್ಗಳಿಗಾಗಲಿ. ಗೆಳೆಯರೆ, ಈಗ ಥರ್ಡ್ ಫ್ಲೋರಲ್ಲಿ ಬಂದಿದ್ದೀನಿ. ಈಗ ಎರಡು ರೂಮ್ ಆಲ್ರೆಡಿ ನೋಡಿದ್ದೀರಾ, ಈಗ ಇನ್ನೂ ಎರಡು ಬೆಡ್ರೂಮ್ಗಳಿದೆ. ಟೋಟಲ್ ನಾಲ್ಕು ಬೆಡ್ರೂಮ್ ಬರುವಂತಹ ಮನೆ ಇದ್ದಾಗಿರುತ್ತೆ. ಇದು ರೈಟ್ ಸೈಡಿಗೆ, ಓ ಸಾರಿ, ಗಾಳಿ ತುಂಬ ಬಂತು, ಸೌಂಡ್ ಬಂತು, ಕ್ಷಮೆ ಇರಲಿ. ಮೇಲಿಂದ ಕೆಳಗಡೆ ನಮಗೆ ಈ ಥರ ಇದೆ, ಸರಿನಾ? ಇದು ಒಂದು ಮೂರನೆಯ ಬೆಡ್ರೂಮು. ಇದು ಕೂಡ ಸೆಕೆಂಡ್ ಮಾಸ್ಟರ್ ಬೆಡ್ರೂಮ್ ಅಂತ ಹೇಳ್ಬೋದು. ಇದಕ್ಕೂ ಕಿಂಗ್ ಸೈಜ್ ಕಾಟ್ನ ಕೊಟ್ಟಿದ್ದಾರೆ. ಹೈಡ್ರಾಲಿಕ್ ಲಿಫ್ಟು, ಸ್ಟೋರೇಜ್ ಸಿಗುತ್ತೆ. ಆ್ಯಸ್ it is ನೀವು ಏನು ನೋಡಿದ್ರಲ್ಲ ಮಾಸ್ಟರ್ ಬೆಡ್ರೂಮ್, ಅದೇ ಥರ ಜಸ್ಟ್ ಪ್ಯಾಟ್ರನ್ ಮಾತ್ರ ಚೇಂಜ್ ಆಗಿರುತ್ತೆ ಅಷ್ಟೇ. ನೋಡ್ತಾ ಇದ್ದೀರಾ? Sliding wardrobe, dressing table, overhead wardrobe ಮತ್ತು ಇಲ್ಲಿ ಟಿ ವಿ ಕ್ಯಾಬಿನೆಟ್. ಗಾಳಿ ತುಂಬಾ ಬರ್ತಾಯಿದೆ. ಓಕೆ, ಇಲ್ಲಿ ನಮಗೆ ಒಂದು ಬಾತ್ರೂಮ್ ಸಿಗ್ತಾ ಇರೋದು. ಡ್ರೈ ಆ್ಯಂಡ್ ವೆಟ್ ಮಾಡ್ಕೋಬೋದು, ಡೌಟೇ ಇಲ್ಲ. ತುಂಬ ದೊಡ್ಡ ಬಾತ್ರೂಮ್ ಆಗಿರುತ್ತೆ ಇದು. ಕೆಳಗಡೆ ನಾನು ನಿಮಗೆ ಕ್ಲೀನಾಗಿ ತೋರಿಸಿಲ್ಲ. ಡ್ರೈ ಆ್ಯಂಡ್ ವೆಟ್ ಎರಡೂ ಮಾಡ್ಕೋಬೋದು ಇದರಲ್ಲಿ.
ಸರಿನಾ? ಇದು ಒಂದು ಮೂರನೇ ಬೆಡ್ರೂಮು ಲುಕ್ ಆಗಿರುತ್ತೆ. ನಾಲ್ಕನೇ ಬೆಡ್ರೂಮ್ನ ತೋರಿಸ್ಕೊಡ್ತೀನಿ. ಮತ್ತು ಗಾಳಿ ಬಂದು ಸೌಂಡ್ ಬಂದರೂ ಕ್ಷಮೆ ಇರಲಿ. ಇದು ನಾಲ್ಕನೇ ಬೆಡ್ರೂಮ್ ಗೆಳೆಯರೆ, ನೋಡ್ತಾ ಇದ್ದೀರಾ. ಇಲ್ಲಿ ಎಲ್ಲರೂ ಮಂಗಳೂರು ರೂಫಿಂಗು ಅಥವಾ ಜಸ್ಟ್ ರೂಫ್ ಹಾಕಿ ಬಿಟ್ಬಿಡ್ತಾರೆ. ಇವ್ರು ರೂಮೇ ಮಾಡಿಕೊಟ್ಟಿದ್ದಾರೆ. Sliding wardrobe, P O P false ceiling with profile light, warm and blue ಕೊಟ್ಟಿದ್ದಾರೆ. Top to bottom same granite ಸಿಗುತ್ತೆ. ಇಲ್ಲಿ ಬಿಗ್ ವಿಂಡೋ, ಡ್ರೆಸ್ಸಿಂಗ್ ಟೇಬಲು, ಹಿಂದ್ಗಡೆ ಸ್ಟೋರೇಜು. ಅದೇ ಥರ ನಮಗೆ ಇಲ್ಲಿ ಒಂದು ಬಾತ್ರೂಮ್ ಸಿಗ್ತಾ ಇದೆ ಆ್ಯಂಡ್ ಒಂದು ಬಾಲ್ಕನಿ ಸಿಗ್ತಾ ಇದೆ. ಗುಡ್ ಜಾಬ್, ಡೌಟೇ ಇಲ್ಲ. ಯಾರು ಮನೆಯಲ್ಲಿ ಜಾಯಿಂಟ್ ಫ್ಯಾಮಿಲಿ ಇದ್ದಾರೆ, ತುಂಬ ಜನ ಇದ್ದಾರೆ, ರೂಮ್ಗಳು ತುಂಬ ಬೇಕು ಅನ್ನೋರು ಇರ್ತಾರೋ ಅಂಥವ್ರಿಗೋಸ್ಕರ ಈ ಮನೆ. Same balcony, same same everything same. ಕೆಳಗಡೆ ಆ್ಯಸ್ it is ಏನು ನೋಡಿದ್ರಲ್ಲ ಅದೇ ಥರ. ಹ್ಞೂ ಯಾರ್ದು ತುಂಬಿದ ಸಂಸಾರ ಅಂದರೆ ಜಾಯಿಂಟ್ ಫ್ಯಾಮಿಲಿ ಇರುತ್ತೋ ಅಂಥವ್ರಿಗೆ ಹೇಳಿ ಮಾಡಿಸಿರುವಂತಹ ಮನೆ ಆಗಿರುತ್ತೆ ಇದು. ತೊಗೊಳಕ್ಕೆ ಹೋಗ್ಬಿಡಿ, ನೋಡೋಕ್ಕಾದ್ರೂ ಬನ್ನಿ, ಮನ್ಸು ಮಾಡಿದ್ರು ಮಾಡ್ಬೋದು ತೊಗೊಳೋದಕ್ಕೆ ಬೇಕಾದ್ರೆ, ಅವಾಗ ನೋಡಿದ್ರೆ ಆಯಿತು. ಗೆಳೆಯರೇ, ಇಲ್ಲಿ ನ್ಯಾಚುರಲ್ ಲೈಟು, ಸ್ಕೈ ಲೈಟು ತುಂಬ ಚೆನ್ನಾಗಿ ಬರ್ತಾಯಿದೆ, ತೋರಿಸ್ತೀನಿ ನೋಡಿ. ಇದು ನ್ಯಾಚುರಲ್ ಲೈಟು. ಮೇಲ್ಗಡೆ ಟಫನ್ ಗ್ಲಾಸ್ ಹಾಕಿ ಸ್ಕೈ ಲೈಟ್ನ ಕೊಟ್ಟಿರುವಂಥದ್ದು, ಹಾಗಾಗಿ ಸಖತ್ತಾಗಿ ಬರುತ್ತೆ. ಎಲ್ಲರೂ ಅಲ್ಲಿ ಆ ರೂಮ್ ಒಳಗಡೆಯಿಂದಲೇ ಸ್ಟೇರ್ಕೇಸ್ ಕೊಡ್ತಾರೆ, ಇಲ್ಲಿ ಎಕ್ಸ್ಟ್ರಾ ಸ್ಟೇರ್ಕೇಸ್ ಇದು. ಇಲ್ಲೂ ಕೂಡ ಒಂದು ಬಿಗ್ ವಿಂಡೋ ಬರುತ್ತೆ, ಇಲ್ಲೂ ಕೊಟ್ಟಿದ್ದಾರೆ, ಅಲ್ಲೂ ಕೊಟ್ಟಿದ್ದಾರೆ. ಜಸ್ಟ್ ಟಾಪ್ ಫ್ಲೋರಲ್ಲಿ ಒಂದು ವಿಂಡೋ ಓಪನ್ ಮಾಡಿಬಿಟ್ರೆ ಸಾಕು, ಫುಲ್ ಮನೆ ಒಳಗಡೆ ಗಾಳಿ ಬರ್ತಾನೆ ಇರುತ್ತೆ. ಎಮ್ ಎಸ್ ಗೇಟ್ನ ಕೊಟ್ಟಿದ್ದಾರೆ, ಬಾಗಿಲು, ಡೋರು. ಇಲ್ಲಿ ನನ್ನ ಪ್ರಕಾರ ಡ್ಯಾಂಪ್ ಪ್ರೂಫ್ ಪೇಂಟ್ ಮಾಡಿಸಿದ್ರೆ ಒಳ್ಳೇದಿತ್ತು, ಮಾಡಬಹುದು. ಹ್ಯಾಂಡ್ ವಾಶ್ ಏರಿಯಾ ಕೊಟ್ಟಿದ್ದಾರೆ. ತೌಸಂಡ್ ಲೀಟರ್ ಸಿಂಟ್ಯಾಕ್ಸ್ ಮೇಲ್ಗಡೆ ಕೊಟ್ಟಿದ್ದಾರೆ. ಲ್ಯಾಡರ್ ಇದೆ. ವಾಷಿಂಗ್ ಮಷಿನ್ ಪಾಯಿಂಟ್ನ ಕೊಟ್ಟಿದ್ದಾರೆ. ಇನ್ಲೇಟು, ಸಾರಿ ಇದು ಇನ್ಲೇಟು, ಔಟ್ಲೆಟು, ಪ್ಲಗ್ ಪಾಯಿಂಟು. ಸೇಫ್ಟಿಯಾಗಿ ಆರಾಮಾಗಿರುತ್ತೆ. ಬಟ್ಟೆ ತೊಳೆದ ಮೇಲೆ ಒಣಗ ಹಾಕೋದಕ್ಕೆ ಕಂಬಿನ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಫ್ಯೂಚರಲ್ಲಿ ನೀವು ಬೇಕಾದರೆ ರಿಜಿಸ್ಟರ್ ಆದಮೇಲೆ ಮಂಗಳೂರು ರೂಫಿಂಗ್ ಇಲ್ಲಿ ಹಾಕ್ಕೊಂಡ್ರೆ ಗ್ರೀನ್ ನೇಚರ್ ನೋಡ್ಕೊತ ಕೂತ್ಕೋಬೋದು. ಇದು ತೂರಹಳ್ಳಿ ಫಾರೆಸ್ಟ್ ತುಂಬ ಹತ್ತಿರ ಇದೆ. B G S global tech ಎಲ್ಲ ತುಂಬ ಹತ್ತಿರ. ಓಕೆ, ಇನ್ನೊಂದು ಸಲ ಮ್ಯಾಟ್ರಿಗೆ ಬರ್ತೀನಿ ಗೆಳೆಯರೆ.
ಇದು Banashankari six stage ninth block, north gate, north main door, twenty by thirty B D A. Asking price one C R thirty nine lakhs. Yes, one C R thirty nine lakhs ಹೇಳ್ತಿದ್ದಾರೆ. ಸ್ಲೈಟ್ಲಿ ನೆಗೋಷಿಯಬಲ್ ಇದೆ. ಯಾರು ಮನೆಯೆಲ್ಲ ನೋಡಿ ಇಷ್ಟಪಟ್ಟಿದ್ದೀರಾ ಪ್ಲೀಸ್ ಕರ್ಕೊಂಡು ಬಂದು, ಅಂದರೆ ನಿಮ್ಮ ಫ್ಯಾಮಿಲಿಯವ್ರನ್ನ ಕರ್ಕೊಂಬಂದು ಮನೆ ತೋರಿಸಿ, ಆಮೇಲೆ ಬೇಕಾದ್ರೆ ಫೈನಲೈಸ್ ಮಾಡ್ಕೊಳ್ಳಿ. ಅದಕ್ಕಿಂತ ಮುಂಚೆ ನೀವು ಬಂದು ನೋಡೋ ಹಾಗಿದ್ರೆ ನಾನು ಫೋನ್ ಮಾಡಿ ಕರ್ಕೊಂಬಂದು ಮನೇನ ತೋರಿಸ್ತೀನಿ. ಈ ವಿಡಿಯೋದಲ್ಲಿ ಇಷ್ಟೇ. ಇನ್ನು ಹೆಚ್ಚಿನ ವಿಡಿಯೋಗಳಿಗೋಸ್ಕರ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.